ಕ್ರಿಕೆಟ್ ಅಂದ್ರೆ ಭಾರತದಲ್ಲಿ ಕೇವಲ ಆಟವಲ್ಲ, ಅದು ಜನರ ಭಾವನೆ, ಜೀವನದ ಒಂದು ಭಾಗ. ಅಭಿಮಾನಿಗಳು ತಮ್ಮ ತಂಡವನ್ನ ಪ್ರೀತಿಸುವ ರೀತಿ ಅಳೆಯಲು ಯಾವುದೇ ಪರಿಮಾಣವಿಲ್ಲ. ಆದರೆ ಒಬ್ಬ ಅಭಿಮಾನಿ ಮಾಡಿದದ್ದು ನಿಜಕ್ಕೂ ಅಚ್ಚರಿ ಮೂಡಿಸುವಂತದ್ದು. ಹೌದು, ನಾವು ಹೇಳುತ್ತಿರುವವರು ಮನೋಜ್ ನಾಯಕ್, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪಕ್ಕಾ ಅಭಿಮಾನಿ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ಸಿಬಿ ಹದಿನೆಂಟು ವರ್ಷಗಳ ನಿರೀಕ್ಷೆಯನ್ನ ಮುಗಿಸಿ ಮೊದಲ ಬಾರಿಗೆ ಟ್ರೋಫಿ ಎತ್ತಿದ ಕ್ಷಣವನ್ನು ಶಾಶ್ವತವಾಗಿ ತಮ್ಮ ದೇಹದ ಮೇಲೆ ಅಚ್ಚು ಹಾಕಿಸಿಕೊಂಡಿದ್ದಾರೆ. ಟ್ರೋಫಿ ಗೆದ್ದ ಎಲ್ಲ ಆಟಗಾರರ ಹೆಸರುಗಳನ್ನು ತಮ್ಮ ಶರೀರದ ಮೇಲೆ ಟ್ಯಾಟೂ ಮಾಡಿಸಿಕೊಂಡಿದ್ದಾರೆ. ಅಭಿಮಾನ ಎಂದರೆ ಇದು. ಟ್ರೋಫಿ ಗೆದ್ದ ಆಟಗಾರರ ಪ್ರತಿಯೊಬ್ಬರ ಹೆಸರನ್ನು ದೇಹದ ಮೇಲೆ ಬರೆಸಿಕೊಳ್ಳುವುದು ಸುಲಭವಲ್ಲ. ಆದರೆ ಮನೋಜ್ ನಾಯಕ್ ತಮ್ಮ ಪ್ರೀತಿಯನ್ನ ಹೀಗೆ ತೋರಿಸಿದ್ದಾರೆ. R C B is not just a team, it's an emotion. ಅಂದರೆ ಆರ್ ಸಿ ಬಿ ತಂಡವಲ್ಲ, ಅದು ಒಂದು ಭಾವನೆ ಅಂತ ಹೇಳಿದ್ದಾರೆ. ಆರ್ ಸಿ ಬಿ ಗೆದ್ದಿರುವುದು ಕೇವಲ ಪುರುಷರ ಐಪಿಎಲ್ ಮಾತ್ರವಲ್ಲ, ಮಹಿಳಾ ಪ್ರೀಮಿಯರ್ ಲೀಗ್ ಕೂಡ ಎರಡು ಟ್ರೋಫಿಗಳನ್ನ ನೆನಪಿಸಿಕೊಂಡು ಮನೋಜ್ ನಾಯಕ್ ಈ ಸಾಧನೆಯನ್ನ ಆರ್ ಸಿ ಬಿಗೆ ಸಮರ್ಪಿಸಿದ್ದಾರೆ. ಇದು ಕೇವಲ ಕ್ರಿಕೆಟ್ ಅಲ್ಲ, ಇದು ನಂಬಿಕೆ, ಇದು ಬೆಂಕಿ ಎಂದು ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಮನೋಜ್ ನಾಯಕ್ ವಿಶೇಷವಾಗಿ ವಿರಾಟ್ ಕೊಹ್ಲಿಗೆ ಪ್ರತ್ಯೇಕ ಪೋಸ್ಟ್ ಸಮರ್ಪಿಸಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಆರ್ಸಿಬಿ ಜೊತೆಗಿರುವ ವಿರಾಟ್ ಹದಿನೆಂಟು ವರ್ಷಗಳ ಕಾಲ ಟ್ರೋಫಿಗಾಗಿ ಹೋರಾಡಿದ ವ್ಯಕ್ತಿ. This is our trophy in eighteen years, keep celebrating, love you R C B, love you Virat Kohli ಎಂದು ಬರೆದುಕೊಂಡಿದ್ದಾರೆ. ಹದಿನೆಂಟು ವರ್ಷಗಳ ನಂತರ ಆರ್ಸಿಬಿ ತನ್ನ ಕನಸಿನ ಟ್ರೋಫಿ ಗೆದ್ದಿತ್ತು. ಅಭಿಮಾನಿ ಮನೋಜ್ ನಾಯಕ್ ಅವರ ಟ್ಯಾಟೂ ಇದಕ್ಕೆ ಸಾಕ್ಷಿ. ಟ್ರೋಫಿ ಗೆಲುವು ತಾತ್ಕಾಲಿಕ, ಆದರೆ ಈ ನೆನಪು ಶಾಶ್ವತ. ಹೀಗಿದೆ ಅಭಿಮಾನಿಗಳ ಪ್ರೀತಿ. ಇದು ಕೇವಲ ಕ್ರಿಕೆಟ್ ಅಲ್ಲ, ಇದು ಮನಸ್ಸು, ಇದು ಭಾವನೆ. ಮತ್ತು ಮನೋಜ್ ನಾಯಕ್ ಅವರಂತೆ ಅಭಿಮಾನಿಗಳು ಇರುವಾಗ ಆರ್ಸಿಬಿ ಕೇವಲ ತಂಡವಲ್ಲ, ಅದು ಆತ್ಮ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.